ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ಶಹರದಲ್ಲಿ ನಿನ್ನೆ ಕೆಪಿಸಿಸಿ ಸೋಷಿಯಲ್ ಮೀಡಿಯಾ ಟೀಮ್ನಿಂದ ವಿನೂತನ ಕಾರ್ಯಕ್ರಮ. ಇದು 15 ಲಕ್ಷದ ಟೀ ಶರ್ಟ್ ಹಾಗೂ ಜಿಎಸ್ಟಿ ಇಲ್ಲ ಎಂದು ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಪಕ್ಷ ವ್ಯಂಗ್ಯ. ಕೇಂದ್ರ ಸರ್ಕಾರದ ತೆರಿಗೆ ಅನ್ಯಾಯದ ವಿರುದ್ಧ ಚೊಂಬಿನ ಟೀ ಶರ್ಟ್ ಧರಿಸಿ ವಿಭಿನ್ನ ಅಭಿಯಾನ ನಡೆಸಿದ ಮಹಾದೇವ್ ಕೌಲಾಪುರ್ ತಂಡ. ಪಕ್ಷದ ಚಿಹ್ನೆ, ಅಭ್ಯರ್ಥಿಯ ಫೋಟೋ ಇಲ್ಲದೆ ಕ್ರಿಯಾತ್ಮಕವಾಗಿ ಗ್ಯಾರಂಟಿ ಅನುಷ್ಠಾನದ ಬಗ್ಗೆ ವಿವರಿಸುತ್ತಿರುವ ಕಾಂಗ್ರೆಸ್ ಕಾರ್ಯಕರ್ತರು. ಕಾಂಗ್ರೆಸ್ ಕೇಂದ್ರದಲ್ಲಿ ಬಂದರೆ ರೈತರ ಸಾಲಮನ್ನಾ ಗ್ಯಾರಂಟಿಯ ಟೀ ಶರ್ಟ್ ಧರಿಸಿ ತಮ್ಮ ಪ್ರಣಾಳಿಕೆಯನ್ನು ಮನೆ ಮನೆಗೆ ತಲುಪಿಸುತ್ತಿರುವ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು.